ನೋಡ್ತೀಯ ನೋಡ, ಆ ರಾಜ್ ಮುಖದಲ್ಲಿ ರಾಜನ್ ಕಲೆ ತುಂಬಿ ತುಳುಕಾಡ್ತಿದೆ. ಆಹಾ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಭಾರಿ ಸೊಗಸಾಗಿ ಈ ನಾಡು ಕಂಡಂತಹ ನಟ ಸಾರ್ವಭೌಮರ ಸುಪುತ್ರರಾಗಿ ದೊಡ್ಡ ಮನೆಯಲ್ಲಿ ಹುಟ್ಟಿ ಬಹಳಷ್ಟು ಸರಳತೆಯಿಂದ ಮೆರೆದಂತಹ ಅಪ್ಪು ಅವರ ಬಗ್ಗೆ ಬಹಳಷ್ಟು ಸವಿಸ್ತಾರವಾಗಿ ಮಾತಾಡಿದ್ದಾರೆ. ನಾನು ಈ ಕಾರ್ಯಕ್ರಮದಲ್ಲಿ ಕೊನೆಯ ಭಾಷಣಕಾರರಾಗಿ, 9ನೇ ಭಾಷಣಕಾರರಾಗಿ ಬಂದಿದ್ದೀನಿ. ಈಗ ಈ ಮೇಧಾವಿಗಳ ಮುಂದೆ ನಾನು ಏನ್ ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ನನ್ನ ಬತ್ತಳಿಕೆ ಎಲ್ಲ ವಿಚಾರಗಳನ್ನ ಈ ಗಣ್ಯರೆಲ್ಲ ವಿಚಾರ ತಿಳಿಸ್ಬಿಟ್ಟಿದ್ದಾರೆ. ಸ್ವಾಮಿ ವಿವೇಕಾನಂದ ಮಾತು ಹೇಳ್ತಾರೆ, ನೀನು ಈ ಪ್ರಪಂಚಕ್ಕೆ ಬಂದಿದ್ದೀಯಾ, ನಿನ್ನ ಹಿಂದೆ ಏನಾದ್ರೂ ಒಂದು ಗುರುತು ಬಿಡು, ಹಾಗೆ ಬಿಡದಿದ್ದರೆ ನಿನಗೂ ಮತ್ತು ನಿರ್ಜೀವಗಳಿಗೆ ಏನು ವ್ಯತ್ಯಾಸ ಅಂತೇಳಿ. ಅದೇ ರೀತಿ ನಮ್ಮ ದೊಡ್ಡ ಕುಟುಂಬದಲ್ಲಿ ಹುಟ್ಟಿದ್ರು ಸಹ ಅಪ್ಪು ಅವರು ಅವರ ಊರ ಮೇಲೂ ಸಹ ಇವತ್ತು ನಾವು ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ ಅಂತಂದ್ರೆ ಒಂದೇ ವಿಚಾರ, ಕನ್ನಡ ನಾಡು ನುಡಿ ಜಲ ವಿಚಾರ ಬಂದಾಗ ಆ ಕುಟುಂಬ ಯಾವಾಗಲೂ ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇತ್ತು. ಏನು ನಟಸಾರ್ವಭೌಮ ಅವರು ಅವತ್ತು ಮುಂಚೂಣಿಯಲ್ಲಿ ಕೆಲಸ ಮಾಡಿದ್ರು, ಆ ಒಂದು ಕೆಲಸವನ್ನ ನಮ್ಮ ಅಪ್ಪು ಅವರು ಮುಂದುವರ್ಸ್ಕೊಂಡ್ ಬಂದ್ರು. ಅಕಾಲಿಕ ಮರಣ ಹೊಂದಿದ ಮೇಲೆ ಅವರ ಏನೇನು ಈ ಕೆಲಸ ಕಾರ್ಯಗಳು ಮಾಡಿದ್ರು, ಅವರು ಬಡವರ ಬಗ್ಗೆ ಇರ್ಬೋದು, ಇನ್ನೊಂದು ಇರ್ಬೋದು, ಆಶ್ರಮಗಳಿರ್ಬೋದು, ಬಹಳಷ್ಟು ತೆರಮನೆಯಲ್ಲಿ ಕಾರ್ಯಕ್ರಮಗಳು ಮಾಡಿ ಮುನ್ನಡೆ ಬಂದಂಥವರು. ಈಗ ಗೊತ್ತಿದೆ, ನಟರು ಯಾರು ನಮ್ಗೆ ಸಿಗಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಇನ್ನಷ್ಟು ಮೆರುಗು ನೀಡಬೇಕು, ಈ ಕಾರ್ಯಕ್ರಮಕ್ಕೆ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಅವರ ಮನೆಯನ್ನು ಆಹ್ವಾನ ಮಾಡಿದ್ವಿ. ಅವರ ಹಿರಿಯಕ್ಕ ಮತ್ತೆ ಭಾವ ಅವರು ಈ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತೇಳಿ ಅವ್ರು ಹೇಳಿದ್ರು. ಕಾರಣಾಂತರಗಳಿಂದ ಇವತ್ತು ಅವರ ಕುಟುಂಬದಲ್ಲಿ ಇವತ್ತೊಂದು ಫಿಲಂ ರಿಲೀಸ್ ಆಗ್ತಾ ಇದೆ, ನಿಂಬಿಯ ಬಲದ ಮೇಲೆ ಅನ್ನೋ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇರೋ ಕಾರಣದಿಂದ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬರೋಕ್ಕಾಗಲಿಲ್ಲ. ಆ ಒಂದು ಕುಟುಂಬ ಸದಾ ನಮ್ಮ ಕನ್ನಡ ನಾಡು ನುಡಿ ವಿಚಾರದಲ್ಲಿ ಯಾವಾಗಲೂ ಸದಾ ನಮ್ಮ ಈ ನಾಡಿಗೆ ಬಹಳಷ್ಟು ಅವರ ಕೊಡುಗೆಯನ್ನು ನೀಡಿದ್ದಾರೆ. ಈಗ ಹೆಚ್ಚಿಗೆ ಅವರ ವಿಚಾರವನ್ನ ಎಲ್ಲ ಗೌರವಾನ್ವಿತರು ಮಾತಾಡೋದ್ರಿಂದ ನಮ್ಮ ಕಲಾವಿದರು ಈಗಾಗಲೇ ಸುಮಾರು 2 ಗಂಟೆಯಿಂದ ರೆಡಿಯಾಗಿ ಕೂತಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ನೀವೆಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ನೀವೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಿ. ಮ್ಯಾಜಿಸ್ಟ್ರೇಟ್ ಕೋರ್ಟ್ ವಿಭಾಗದ ಎಲ್ಲ ನನ್ನ ಗೌರವಾನ್ವಿತ ಕಾರ್ಯಕಾರಿ ಸಮಿತಿ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ನನಗೆ ಬಹಳಷ್ಟು ಸಹಕಾರ ನೀಡಿದ್ದಾರೆ. ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು ಹೆಚ್ಚಿಗೆ ಸಹಕಾರ ನೀಡಿದ್ದಾರೆ. ನಾನು ಮಾನ್ಯ ಗೌರವಾನ್ವಿತ ನ್ಯಾಯಮೂರ್ತಿಗಳು ಹೋಗಿ, ಸಾಹೇಬ್ರೆ ದಯವಿಟ್ಟು ಬರಬೇಕು ಈ ಕಾರ್ಯಕ್ರಮಕ್ಕೆ ಬಂದು ತಾವು ಮಾತಾಡಬೇಕು, ತಮ್ಮ ಮಾತನ್ನ ಕೇಳಲಿಕ್ಕೆ ನಮ್ಮ ವಕೀಲರು ಕಾತುರರಾಗಿದ್ದಾರೆ, ಬರಬೇಕು ಅಂತ ಕೇಳ್ಕೊಂಡಾಗ, ಇಲ್ಲಪ್ಪ ಕೆಲಸಕ್ಕೆ ಬಿಸಿ ಇದಾವೆ, ಇಲ್ಲ ಅಪ್ಪು ಸಾಹೇಬ್ರ ಕಾರ್ಯಕ್ರಮ ಸಾಹೇಬ್ರೆ ತಾವು ಬರಬೇಕು ಅಂದಾಗ ಯಾಕೆ ನಾವು ಸಾಹೇಬ್ರನ್ನ ಈ ಒಂದು ಕಾರ್ಯಕ್ರಮ ಬರ್ಬೇಕಂತಂದ್ರೆ, ಅವರು ಹಂಬಲ್ ಆಗಿ ಅವರು ಸಮಾಜದ ಕೆಲಸಗಳು ಮಾಡ್ತಾ ಇದ್ರು. ನಮ್ಮ ಸಾಹೇಬರು ವೀರಪ್ಪ ಸಾಹೇಬರು ಗರ್ಜನೆ ಮಾಡಿ ಸಮಾಜಕ್ಕೆ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರನ್ನ ಕರ್ಕೊಂಡ್ಬಂದು ಈ ಕಾರ್ಯಕ್ರಮದಲ್ಲಿ ಮಾತಾಡಿಸಿದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಅರ್ಥಪೂರ್ಣ ಇರ್ತದೆ ಅನ್ನೋ ವಿಚಾರದಲ್ಲಿ ಸಾಹೇಬ್ರನ್ನ ಈ ಕಾರ್ಯಕ್ರಮಕ್ಕೆ ನಾವು ಕರೆದು, ಸಾಹೇಬರು ಅವರ ಬಿಡುವ ಸಮಯದಲ್ಲಿ ಬಂದು ಈ ಕಾರ್ಯಕ್ರಮವನ್ನ ಬಹಳಷ್ಟು ಸೊಗಸಾಗಿ ನೆರವೇರಿಸಿಕೊಂಡಿದ್ದಾರೆ. ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಮತ್ತೊಮ್ಮೆ ನನ್ನ ಕೃತಜ್ಞತೆ ಅರ್ಪಿಸ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಕೃತಜ್ಞತೆ ಅರ್ಪಿಸ್ತಾ, ಕಾರ್ಯಕ್ರಮಕ್ಕೆ ನಮ್ಮ ನಿನ್ನೆ ಆಯ್ಕೆಯಾಗಿರ್ತಕ್ಕಂಥ ಸಹಕಾರ ಸಂಘದ ಅಧ್ಯಕ್ಷರಾದಂತಹ ನಂಜಪ್ಪ ಕಾಳೆಗೌಡರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಅವರು ಮಾಜಿ ಅಧ್ಯಕ್ಷರು ಸಹ ವಕೀಲರ ಸಾಹಿತ್ಯ ಕೂಟದ್ದು. ಮತ್ತೊಮ್ಮೆ ತಮಗೆಲ್ಲರಿಗೂ ನಾನು ಕೃತಜ್ಞತೆ ಅರ್ಪಿಸ್ತಾ ಈಗ ನನ್ನ ಅಧ್ಯಕ್ಷರ ಭಾಷಣ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಮೊನ್ನೆ ಉಡುಪಿಲಿ ಒಂದು ಘಟನೆ ಆಯಿತು. ಸಾಹೇಬ್ರು ಒನ್ ಆಫ್ the guest, ನಾವು ಅದರಲ್ಲಿ ಗೆಸ್ಟ್ ಆಗಿದ್ವಿ. ಸಿ, ಆ ಖಡಕ್ಕು ಯಾರ ಸಾಹೇಬ್ರು ನಾವು ಕೆಲವು ನೋಡಿದ್ವಿ, ನಾವು ಲೈವ್ ಆಗಿ ನೋಡ್ತಿರ್ತಕ್ಕಂಥ ಆ ಖಡಕ್ಕು ನಮ್ಮ ಜಸ್ಟಿಸ್ ವೀರಪ್ಪ ಸಾಹೇಬ್ರು ಅಂತ ಇರ್ತಕ್ಕಂಥ ಎಲ್ಲ ಒಳ್ಳೆ ಕಾರ್ಯಗಳು ಬೆಳಕು ಬಂದಿದ್ದವು. ಅವ್ರು ಇದ್ದಿದ್ರೆ ಯಾವ ಬೆಳಕು ಬರ್ತಾ ಇರಲಿಲ್ಲ ಅಂತ ನಾನು ಈ ಸಂದರ್ಭ ನೆನೆಸ್ತಾ, ಅವರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳಲ್ಲಿ ನಾವೊಂದು 5-10% ನಾವು ಅಳವಡಿಸ್ಕೊಂಡು ನೆರವೇರಿಸೋಣ ನಾವು.
ಅಪ್ಪು ನಮನದ ಬಗ್ಗೆ ಮಾತನಾಡಿದ್ದಾರೆ. ಈಗ ನಾನು ಒಂದು ಮಹಾನ್ ವ್ಯಕ್ತಿಯ ಬಗ್ಗೆ ನನ್ನ ಒಂದು ಸಣ್ಣ ಒಂದು ವಿಷಯವನ್ನು ಹೇಳ್ತೇನೆ. ಸಿ, ಆಫ್ಟರ್ ನನ್ನ ಈ ಖಜಾಂಚಿ ಸ್ಥಾನವನ್ನು ಗೆದ್ದ ನಂತರ I went to the chambers of Justice Veerappa sir ಚೇಂಬರ್ಗೆ ಹೋದಾಗ I wanted to seek his blessings. ಅವ್ರು ಒಂದು ವಿಚಾರವನ್ನು ಹೇಳ್ತಾರೆ. ಅವರ ಚೇಂಬರಲ್ಲಿ ಹೆಲ್ತ್ ಅಫಿಷಿಯಲ್ಸ್ ಎಲ್ಲರೂ ಇರ್ತಾರೆ. ಆ ಕ್ಷಣದಲ್ಲಿ ನನಗೆ, ಸರ್, ನಮ್ಮ ಅಡ್ವೊಕೇಟ್ಸ್ಗೆ ಹೆಲ್ತ್ ವಿಚಾರಕ್ಕೆ ನಮಗೆ ಸಪೋರ್ಟ್ ಮಾಡಿ, because we have ಸಾಕಷ್ಟು ಇಶ್ಯೂಸ್ ಇದೆ ನಮ್ಮದು ಹೆಲ್ತ್ ಇಶ್ಯೂಸ್. ಅಂಥ ಸಮಯದಲ್ಲಿ ನಿಮ್ಮಂಥ ಆಫೀಸರ್ಸ್ ನಮ್ಮ ಜೊತೆ ಇದ್ದರೆ ನಮ್ಮ ಎಲ್ಲ ಏನು ವಕೀಲ ಬಾಂಧವರಿದ್ದಾರೆ ಅವ್ರಿಗೆ ತುಂಬ ಸಹಾಯ ಆಗುತ್ತೆ ಅಂತ ಹೇಳಿದೆ. ಅವರು ಒಂದು ಮಾತು ಹೇಳಿದರು, "I am there with advocate fraternity all the 24/7" ಅಂತ. ಇಂತಹ ಮಹಾನ್ ಚೇತನಕ್ಕೆ ಎಲ್ಲರೂ ಇವತ್ತು ಜೋರಾಗಿ ಚಪ್ಪಾಳೆ ತಟ್ಟಿ. ಅಂತಹ ಒಂದು ಮಹಾನ್ ವ್ಯಕ್ತಿ ಅಂದರೆ ನಮ್ಮ ಬಗ್ಗೆ ಇರುವಂತಹ ಗೌರವ, ವಕೀಲರ ಬಗ್ಗೆ ಇರುವಂತಹ ಗೌರವ, ಪ್ರೀತಿ, ಆದರಗಳು, ಇಂತಹ ವ್ಯಕ್ತಿ ನಮ್ಮೊಂದಿಗೆ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರುವಂಥದ್ದು ಈ ಒಂದು ಕ್ಷಣದಲ್ಲಿ ನಮ್ಮೆಲ್ಲರ ಭಾಗ್ಯವೇ ಸರಿ ಅಂತ ನಾನು ಈ ಕ್ಷಣದಲ್ಲಿ ಅಂದ್ಕೊಳ್ತೇನೆ. This is the view of each one member of the bar. This magistrate court is meant for strength and unity. ನೋಡಿ, ಈ ಒಂದು ಕ್ಷಣದಲ್ಲಿ ಎಲ್ಲರ ವಕೀಲರು ಯಾವಾಗಲೂ ನಾವು ಫೈಟ್ ಮಾಡ್ಕೊಂಡೇ ಇರ್ತೇವೆ. Either for the complainant or the accused, one or the other way we keep fighting irrespective of that. ಎಷ್ಟು ಸಾಹಿತ್ಯ ಸಂಸ್ಕೃತಿಯ ಬಗ್ಗೆ ಪ್ರತಿಯೊಬ್ಬರ ಮನಸ್ಸಲ್ಲೂ ಗುನುಗುನುಗ್ತಾ ಇದೆ. ನಾದಮಯ ಈ ಲೋಕವೆಲ್ಲ ನಾದಮಯ ಅಂತಹ ಒಂದು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವಂತಹ ಸಾಹಿತ್ಯ ಕೂಟದ ಪದಾಧಿಕಾರಿಗಳಿಗೆ ಎಲ್ಲರಿಗೂ I on behalf of Advocates Association Bangalore, I extremely with wholeheartedly I congratulate them on this behalf. ಈ ಒಂದು ಕಾರ್ಯಕ್ರಮಕ್ಕೆ.
ಕರೆಕ್ಟ್, ಸಿಂಹ ಸ್ವಪ್ನ ಅಂತ ಹೇಳ್ತೀವಿ ಸಾಮಾನ್ಯವಾಗಿ, ಆದ್ರೆ ನಿಜವಾಗ್ಲೂ ಸರ್ ನಿಮ್ಮನ್ನು ನೋಡಿದಾಗೆಲ್ಲ ನಮಗೂ ಖುಷಿ ಆಗುತ್ತೆ. ನನ್ನನ್ನ ಒಬ್ಬ ಕಲಾವಿದ ಅಂತ ಸಂಬೋಧನೆ ಮಾಡ್ತಾರೆ. ನಿಜವಾಗ್ಲೂ ನಾನು ಅದೆಷ್ಟು ಧನ್ಯನೋ. ಅವರು ದೊಡ್ಡ ವ್ಯಕ್ತಿಗಳು ನನ್ನಂತ ಒಬ್ಬ ಪುಟ್ಟ ಕಲಾವಿದ, ಒಬ್ಬ ವಕೀಲನ ಗುರುತಿಸಿ ನನ್ನನ್ನ ಹಲವಾರು ಕಡೆ ಕಲಾವಿದ ಅಂತ ಸಂಬೋಧನೆ ಮಾಡಿ ನನ್ನ ಸುಕೃತ ಅಂತ ಭಾವಿಸ್ತೀನಿ. ಈ ಒಂದು ವೇದಿಕೆಯ ಒಂದು ಅತಿಥಿಯಾಗಿ ಬಂದು ಈ ಒಂದು ಪುನೀತ್ ನಮನ ಕಾರ್ಯಕ್ರಮದಲ್ಲಿ ಅವರದೇ ಆದಂಥ ಪುನೀತ್ ಬಗ್ಗೆ ಆಡಿದಂಥ ನುಡಿಗಳು ನಿಜವಾಗ್ಲೂ ನಮಗೆಲ್ಲ ಆದರ್ಶ ಅಂತ ಹೇಳ್ತಾ ಅವ್ರಿಗೆ ಒಂದು ವೇದಿಕೆ ಮೇಲೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೂ ಮ್ಯಾಜಿಸ್ಟ್ರೇಟ್ ವಿಭಾಗದ ಮುಖ್ಯ ದಂಡಾಧಿಕಾರಿಗಳು ಶ್ರೀಯುತ ಶ್ರೀ ರಂಗೇಗೌಡರು ಕೂಡ ಅವರದೇ ಆದಂಥ ರೀತಿಯಲ್ಲಿ ಅಪ್ಪು ಅವರ ಬಗ್ಗೆ ಮಾತಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗನ್ನು ತಂದುಕೊಟ್ಟಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ರಿಜಿಸ್ಟ್ರಾರ್ ಆದಂಥ ಚೇತನ್ ಅವರು ಕೂಡ ಆಗಮಿಸಿದ್ರು, ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಮುಖ್ಯವಾಗಿ ಜೊತೆಗೆ ಬೆಂಗಳೂರಿನ ಧನ್ಯವಾದಗಳು. ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀಯುತ ಪ್ರವೀಣ್ ಗೌಡರು ಕೂಡ ಈ ಒಂದು ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ಉಪಾಧ್ಯಕ್ಷರಾದಂಥ ಶ್ರೀ CS Girish Kumar ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನನ್ನ ಪರವಾಗಿ ಮತ್ತು ಬೆಂಗಳೂರು ವಕೀಲರ ಸಾಹಿತ್ಯ ಕೂಟದ ವತಿಯಿಂದ ಗೌರವಾನ್ವಿತರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂತಹ ಸನ್ಮಿತ್ರ ವಕೀಲರೆಲ್ಲರಿಗೂ ಇವತ್ತು ಕಾರ್ಯಕ್ರಮಕ್ಕೆ ಬಂದಿರತಕ್ಕ ನಮಸ್ಕಾರಗಳನ್ನ ಹೇಳ್ತಾ, ಬೆಂಗಳೂರು ವಕೀಲರ ಸಾಹಿತ್ಯ ಕೂಟದ ವತಿಯಿಂದ ಹಮ್ಮಿಕೊಂಡಿರುವಂತಹ ಕನ್ನಡ ಚಿತ್ರರಂಗದ ಮಾಣಿಕ್ಯ, ಕೊಡುಗೈ ದಾನಿ, ಸರಳ ಜೀವಿ, ಈ ಯುಗದ ಒಬ್ಬ ಮಹಾನ್ ಮಾನವತ ವ್ಯಕ್ತಿ ತನ್ನ ಜೀವನವನ್ನು ಕಲೆಯಲ್ಲೇ ರೂಪಿಸಿಕೊಂಡು ತನ್ನನ್ನು ತಾನೇ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಹಲವಾರು ರೀತಿಯಲ್ಲಿ ಯಾರಿಗೂ ತಿಳಿಯದ ಹಾಗೆ ಸಹಾಯ ಮಾಡಿಕೊಂಡು ಬರುವಾಗಲೇ ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ನಮ್ಮ ನಗಲಿದ ಮೇರು ಪರ್ವತ ಬೆಟ್ಟದ ಹೂ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪರಮಾತ್ಮ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ನಮನ ಕಾರ್ಯಕ್ರಮವನ್ನು ಬೆಂಗಳೂರು ವಕೀಲರ ಸಾಹಿತ್ಯ ಕೂಟದ ವತಿಯಿಂದ ಇಂದು ಹಮ್ಮಿಕೊಂಡಿರುವುದು ನಮ್ಮ ಒಂದು ವಕೀಲರ ಸಾಹಿತ್ಯ ಕೂಟದ ಹಿರಿಮೆಗೆ ಮತ್ತೊಂದು ಗರಿಮೆ ಅಥವಾ ಗರಿಮೆಗೆ ಮತ್ತೊಂದು ಹಿರಿಮೆ ಅಂತ ಹೇಳ್ತಾ, ಇಂಥ ಒಂದು ಅದ್ದೂರಿ ವೇದಿಕೆ ಮೇಲೆ ಮಹಾನ್ ವ್ಯಕ್ತಿಗಳು, ನಿವೃತ್ತ ನ್ಯಾಯಮೂರ್ತಿಗಳು ಅವರು ಅನ್ಯತೆ ಭಾವಿಸ್ತಾ ಇದ್ರೆ ನಂದೊಂದು ಏನಂದ್ರೆ ಒಂದು ಫೀಲ್, ನಮಗೆ ವಯಸ್ಸಾಗ್ತಾ ಇದೆ, ವೀರಪ್ಪ ಸರ್ಗೆ ಯಾಕೋ ವಯಸ್ಸೇ ಆಗ್ತಿಲ್ಲ.